ಬೋಸ್ ಅವರ ಒಂದೂರ ಇಪ್ಪತ್ತೆಂಟನೇ ಜನ್ಮದಿನಕ್ಕೆ ಸಮರ್ಪಿತ ಕಾರ್ಯಕ್ರಮ ಇದು. ಜಸ್ಟಿಸ್ ಚಲಮೇಶ್ವರ್ ಅವರು, ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು, ಅವರು ಬರ್ತಾ ಇದ್ದಾರೆ. ಅಲ್ಲಿ ಮುಖ್ಯವಾಗಿ ಏಳನೇ ತಾರೀಕು ಎಸ್ ಎಲ್ ಲಾ ಕಾಲೇಜಿನಲ್ಲಿ ಆಡಿಟೋರಿಯಂ ಹಾಲ್ನಲ್ಲಿ ಈ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮ, ನೇತಾಜಿ ಕನಸಿನ ಭಾರತ ವಿಷಯದ ಮೇಲೆ ಜಸ್ಟಿಸ್ ಚಲಮೇಶ್ವರ್ ಸರ್ ಅವರು ಮಾತಾಡಲಿದ್ದಾರೆ, ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಲಿದ್ದಾರೆ. ಅಲ್ಲಿ ನಮಗೆ ಇರೋ ಮುಖ್ಯ ಉದ್ದೇಶ ನೇತಾಜಿ ಆದರ್ಶಗಳು ಎಲ್ಲ ಕಡೆ ಬೆಳಿಬೇಕು, ನೇತಾಜಿ ವಿಚಾರಗಳು ಬೆಳಿಬೇಕಾಗಿದೆ. ಆ ದಿಕ್ಕಿನಲ್ಲಿ ಇದನ್ನು ನಾವು ತಗೊಂಡಿದ್ದೀವಿ. ಇನ್ನು ಎರಡನೇ ದಿನ, ಮೂರನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ, ವೈವಿಧ್ಯಮಯ ಕಾರ್ಯಕ್ರಮಗಳು ತಗೊಂಡಿದ್ದೀವಿ. ಇವತ್ತು ಡೊಳ್ಳಿನ ಕುಣಿತ, ಕವ್ವಾಲಿ, ಕೊಳಲು ವಾದನ, ನಾಟಕ, ಆಮೇಲೆ ಎರಡನೇ ದಿನ ಒಂದು ಸಿನಿಮಾ ಪ್ರದರ್ಶನ, ಡೇರ್ ಡೆವಿಲ್ ಮುಸ್ತಫಾ ಅಂತೇಳಿ ಒಂದು ಅವಾರ್ಡೆಡ್ ಮೂವಿ, ಅದರ ನಿರ್ದೇಶಕರು ಬರ್ತಾ ಇದ್ದಾರೆ, ಶ್ರೀ ಶ್ರೀ ಶಶಾಂಕ್ ಸೋಗೆಲ್ ಅಂತೇಳಿ. ಅವ್ರ ಜೊತೆ ಕೂಡ ಇಂಟ್ರ್ಯಾಕ್ಷನ್ ಇಟ್ಕೊಂಡಿದ್ದೀವಿ. ಮೂವಿ ಬಂದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಕಥಾಧಾರಿತ ಮೂವಿ ಅದು.
यहाँ पर A I D S O, A I D Y O, A I M S S और आविष्कार कल्चरल फोरम की ओर से यह तीन दिन का तीन दिन का प्रोग्राम ऑर्गेनाइज किया जा रहा है। यहाँ इस बार ख़ास तौर पे जो है नेताजी सुभाष चंद्र बोस की एक सौ अट्ठाईसवीं जन्मशती के अवसर पर मौके पर ये प्रोग्राम लिया गया है। यहाँ आजकल हम एक मेन थीम जो है, जो हम देख रहे हैं कि जो कल्चरल डिग्रेडेशन हो रहा है, जो आज के यूथ है जिन्हें हम अपने मुल्क का फ्यूचर कहते हैं, वो, वो जिस तरह से गलत रास्तों रास्ते पर भटक रहे हैं, तो यहाँ पर एक अल्टरनेटिव और हायर एक कल्चरल टेस्ट और उनके सामने कोई आइडियल्स रखने की कोशिश के आ, कोशिश है ये। तो यहाँ तीन दिन के प्रोग्राम में।
ಎಂಟು ಒಂಬತ್ತು ಮೂರು ದಿನದ ಕಾಲ ಸಾಂಸ್ಕೃತಿಕ ಜನೋತ್ಸವ ಅಂತ ಹೇಳಿ A I D S O, A I D Y O, A I M S S ಹಾಗೂ ಆವಿಷ್ಕಾರ ಸಂಘಟನೆಗಳಿಂದ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಏಳನೇ ತಾರೀಕು ಜಸ್ಟಿಸ್ ಚಲಮೇಶ್ವರ್ ರಾವ್ ಅವರು ಬರ್ತಾ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು. ಆ, ವಿದ್ಯಾರ್ಥಿ ಯುವಜನ ಹಾಗೂ ಸಾಮಾನ್ಯ ಜನಗಳ ಜೊತೆ ಅಲ್ಲಿ ಒಂದು ಚರ್ಚೆ ಇದೆ. ಈ ಇಡೀ ಕಾರ್ಯಕ್ರಮನ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸಮರ್ಪಿತವಾಗಿ ಮಾಡ್ತಾ ಇದ್ದೀವಿ. ಅವರ ಐಡಿಯಾಸ್ಗಳು ಇವತ್ತಿನ ಸಮಾಜದಲ್ಲಿ ಬಹಳ ಪ್ರಸ್ತುತವಾಗಿದ್ದಾವೆ. ಅದು ಆ, ಆದಷ್ಟು ಹರಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ತಗೊಂಡಿದ್ದೀವಿ. ಎಂಟನೇ ತಾರೀಕು ಕನ್ನಡ ಭವನದಲ್ಲಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಯಂಕಾಲದಿಂದ ಇರುತ್ತೆ. ಈ ಇಲ್ಲಿ ಕವಾಲಿ ಇದೆ, ಆ, ಡೊಳ್ಳಿನ ಪದಗಳಿದಾವೆ, ಹಾಗೆ ನಾಟಕ, ಮೈಮು, ಆ, ಪ್ರಗತಿಪರ ಗಾಯನ, ಈ ರೀತಿಯಾದ ಹಲವಾರು ವೈವಿಧ್ಯಮಯವಾದ ಕಾರ್ಯಕ್ರಮಗಳು ಎಂಟನೇ ತಾರೀಕಿರುತ್ತೆ. ಹೇಳಿ ಮೂರು ದಿನದ ಕಾರ್ಯಕ್ರಮನ ಕಲಬುರಗಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಫೆಬ್ರವರಿ ಏಳು, ಎಂಟು, ಒಂಬತ್ತು ಮೂರು ದಿನದ ಕಾರ್ಯಕ್ರಮ ನಡೀತಾ ಇದೆ. ಈ ಇಡೀ ಕಾರ್ಯಕ್ರಮನ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಅರ್ಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶನೇ ಇವತ್ತಿನ ದಿನದಲ್ಲಿ ಸಮಾಜದಲ್ಲಿ ಏನ್ ನೋಡ್ತಾ ಇದ್ದೀವಿ, ನೀತಿ ನೈತಿಕತೆಯ ಅಧಪತನ ನೋಡ್ತಾ ಇದ್ದೀವಿ, ಇನ್ನೊಂದ್ ಕಡೆ ಕೋಮು ಸೌಹಾರ್ದತೆಯಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಸಮಾಜ ಒಂಥರ ಆ, ಆ, ಕೆಡ್ತಾ ಇದೆ. ಈ ನಿಟ್ಟಿನಲ್ಲಿ ಇದಕ್ಕೆ ಪರ್ಯಾಯವಾಗಿ, ಇದಕ್ಕೆ ವಿರುದ್ಧವಾಗಿ ನಾವು ಈ ಒಂದು ಕಾರ್ಯಕ್ರಮನ ಆ, ಸಮಾಜದಲ್ಲಿ ಉನ್ನತ ನೀತಿ ನೈತಿಕತೆನ ಬೆಳೆಸೋ ನಿಟ್ಟಿನಲ್ಲಿ ನಮ್ಮ ಹೋರಾಟಗಳ ಜೊತೆಗೆ ಈ ಕಾರ್ಯಕ್ರಮನ ತಗೊಂಡಿದೀವಿ. ಫೆಬ್ರವರಿ ಏಳನೇ ತಾರೀಕು ಜಸ್ಟಿಸ್ ಚಲಮೇಶ್ವರ್ ರಾವ್ ಅವರು ಬರ್ತಾ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ನ ಮ- ನಿವೃತ್ತ ನ್ಯಾಯಾಧೀಶರಾಗಿದ್ದವರು. ಅವರು ಆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ, ಅವರ ಕನಸಿನ ಭಾರತ, ಅವರ ಆಶಯ ಏನಿತ್ತು, ಈ ಕುರಿತಾಗಿ ಚರ್ಚೆ ಸಂವಾದನ ನಡೆಸ್ತಾ ಇದ್ದಾರೆ.